ನಮಸ್ಕಾರ ಕರ್ನಾಟಕ. ಇವತ್ತಿನ ಪರಿಸ್ಥಿತಿಗಳು ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಒಂಥರ ಜೀವನ ಸೋಷಿಯಲ್ ಮೀಡಿಯಾ, ರೀಲ್ಸು ಮತ್ತು ತುಂಬ ಹೈಫೈ ಜೀವನಗಳು. ಈ ಥರ ಪರಿಸ್ಥಿತಿಯಲ್ಲಿ ಮನುಷ್ಯ ಈ ಡೈವರ್ಸು, ಸಣ್ಣ ಸಣ್ಣ ವಿಚಾರಕ್ಕೆ ಡೈವರ್ಸು, ಸಣ್ಣ ಸಣ್ಣ ವಿಚಾರಗಳು ಗುರು ಡೈವರ್ಸ್ವರೆಗೂ ಹೋಗುತ್ತೆ. ಏನಕ್ಕೆ ಈ ವಿಷಯ ಮಾತಾಡ್ತಾ ಇದ್ದೀನಿ ಅಂದರೆ, ಇವಾಗ chandan shetty niveditha gowda ಅವರು ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ ಅಂತ ಆಲ್ಮೋಸ್ಟ್ ಎಲ್ಲ ಕಡೆ ಹರ್ದಾಡ್ತಿದೆ. ಕೇಸ್ ನಂಬರೆಲ್ಲ ತೋರಿಸ್ತಿದ್ದಾರೆ. ಈ ಮನುಷ್ಯನಿಗೆ ತೃಪ್ತಿ ಇಲ್ಲ ಗುರು. ಮತ್ತು ಇನ್ನೊಂದೇನಪ್ಪ ಅಂದರೆ, ಸಂಸಾರ, ನೋವು, ಕಷ್ಟಗಳು ಎಲ್ಲ ಗೊತ್ತಿರಬೇಕು, ಎಲ್ಲ ತಿಳ್ಕೊಂಡಿರಬೇಕು. ತುಂಬ ಸುಖದಲ್ಲೇ ಜೀವನ ನಡೆದ್ಬಿಟ್ರೆ ಎಲ್ಲನೂ ಕಡಿಮೆ ಅನಿಸುತ್ತೆ, ಎಲ್ಲನೂ ಕಡಿಮೆ ಅನಿಸುತ್ತೆ. ಮತ್ತು ನಾವು ಒಂದು ಒಂದು ಮಟ್ಟದಲ್ಲಿದ್ದೀವಿ, ಒಂದು ಸ್ಥಾನದಲ್ಲಿದ್ದೀವಿ, ಕರ್ನಾಟಕದಲ್ಲಿ ಒಂದು ನೇಮು ಫೇಮು ಎಲ್ಲನೂ ಇರುತ್ತೆ. ಆದರೆ ಎಲ್ಲ ದುಡ್ಡು ಎಲ್ಲ ಇರುತ್ತೆ ಗುರು, ಮನುಷ್ಯನಿಗೆ ನೆಮ್ಮದಿ ಬೇಕು, ಪ್ರೀತಿ ವಿಶ್ವಾಸ ಬೇಕು. ಅದನ್ನೇ ಅದನ್ನ ಹಿಡ್ಕೊಂಡು ಹೋದ್ರೆ ತಾನೇ ಅಲ್ವಾ ಗುರು ಜೀವನ. ತುಂಬ ಚಿಕ್ಕ ವಯಸ್ಸಲ್ಲೇ ಒಂದು ಲವ್ ಮಾಡಿ ಚೆನ್ನಾಗೇ ಇದ್ದ ಜೋಡಿಗೆ ಈ ಥರ ಆಗ್ತಿದೆ ಅಂದರೆ ಏನೋ ಸಮಸ್ಯೆಗಳಿರುತ್ತೆ. ನಾವು ಅವ್ರ ಬಗ್ಗೆ ಮಾತಾಡಿ ಹೀಯಾಳಿಸಿ ಆಗಲೇ ಆಲ್ಮೋಸ್ಟು ಸಾಮಾಜಿಕ ಜಾಲತಾಣದಲ್ಲಿ ರೋಸ್ಟ್ ಮಾಡಿ ಬಿಸಾಕ್ತಿದ್ದಾರೆ, ಟ್ರೋಲ್ ಮಾಡ್ತಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಅವರ ಒಂದು ಪರಿಸ್ಥಿತಿಗಳು ಹೆಂಗಿರುತ್ತೋ, ಅವರು ಏನೇನಾಗಿರುತ್ತೋ ಅವರಿದ್ರಲ್ಲಿ ಯಾರಿಗೆ ಗೊತ್ತು ಗುರು. ಅಷ್ಟು ನಾವು ಕಾಮಿಡಿ ತಗೋಬಾರ್ದು ಯಾವುದೇ ವಿಚಾರ. ಏನೇ ಇದ್ದರೂ ಒಂದಾಗಲಿ, ಏನೇ ಜಗಳ ಆಗಿದ್ರು, ಏನೇ ಮತ್ತೊಂದು ಮಗದೊಂದು ಏನೇ ಆಗಿದ್ರು ಆ ಒಂದು ಜೋಡಿಗೆ ಒಳ್ಳೇದಾಗಲಿ, ತಿರ್ಗಾ ಒಂದಾಗಲಿ ಅಂತಲೂ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ಳೋಣ. ಎಷ್ಟೇ ಟ್ರೋಲ್ ಮಾಡಿರ್ಬೋದು, ಎಷ್ಟೊಂದು ಟ್ರೋಲ್ ಆಗಿದೆ ಆಲ್ರೆಡಿ niveditha gowda ಅವ್ರದ್ದು. ಏನೋ ಆಗಿರುತ್ತೆ ಗುರು, ಪರ್ಸ್ನಲ್ ವಿಚಾರ ಎಲ್ಲ ನಮಗೇನು ಗೊತ್ತಿರುತ್ತೆ. ಒಳ್ಳೇದಾಗಬೇಕು ಅನ್ನೋದು ಒಂದೇ ಒಂದು ನಮ್ಮ ಮೈಂಡ್ ಸೆಟ್ಟು. ಒಳ್ಳೇದಾಗಲಿ, ಈ ಒಂದು ಡೈವರ್ಸು ಕ್ಯಾನ್ಸಲ್ ಆಗಲಿ, ಜೊತೆಲಿ ಚೆನ್ನಾಗಿರಲಿ ಅಂತ ಹೇಳ್ತಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನಮಸ್ಕಾರ.